ನಮಸ್ತೆ ಮಕ್ಕಳೇ, ಒಂದು ಕತೆ ಹೇಳ. ಈ ಕತೆ ತೋಟಗಾರ ಮತ್ತು ಕೋತಿಗಳ ಬಗ್ಗೆ. ಕಥೆನ ಗಮನ ಇಟ್ಟು ಕೇಳಿ, ತಿಳ್ಕೋಬೇಕಾಗಿರೋದು ಬಹಳಷ್ಟಿದೆ. ಈಗ ಕಥೆ ಶುರು ಮಾಡೋಣ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ. ಆ ರಾಜ ತುಂಬ ಒಳ್ಳೆ ಆಡಳಿತಗಾರ ಆಗಿದ್ದ. ಅವನ ಅರಮನೆಯಲ್ಲಿ ಬಹಳಷ್ಟು ಜನ ಕೆಲಸಗಾರರಿದ್ರು. ರಾಜಂಗನ್ನಿಸ್ತು, ಇಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ನನ್ನ ಅರಮನೆಯಲ್ಲಿರೋ ಕೆಲಸಗಾರರು, ಅವ್ರುಗಳಿಗೆ ಒಂದು ಮೂರು ದಿನ ರಜಾ ಕೊಡೋಣ ಅಂತ ಅನ್ನಿಸ್ತು. ಆಗ ರಾಜ ಎಲ್ರನ್ನೂ ಕರೆದು, ನೀವು ಮೂರು ದಿನಗಳ ಕಾಲ ಆರಾಮವಾಗಿ ರಜೆಯಲ್ಲಿದ್ದು ವಾಪಸ್ ಬನ್ನಿ ಅಂತ ಹೇಳ್ದ. ಎಲ್ಲರೂ ಬಹಳ ಖುಷಿಯಿಂದ ರಜೆ ಕಳೆಯೋಕೆ ಅಂತ ಹೊರಟ್ರು. ಆದರೆ ಅರಮನೆಯ ತೋಟಗಾರ ರಜೆಗೆ ಹೋಗೋಕೆ ಸ್ವಲ್ಪ ಹಿಂದು ಮುಂದು ನೋಡ್ದ. ಅವನಿಗನ್ನಿಸ್ತು, ನಾನು ರಜೆಯಿಂದ ಹೊರಟ್ರೆ ಗಿಡ ಮರಗಳೆಲ್ಲ ಒಣಗೋಗುತ್ತೆ, ಏನು ಮಾಡೋದು ಅಂತ ತುಂಬ ಯೋಚನೆ ಮಾಡ್ದ. ಆಮೇಲೆ ಒಂದು ತೀರ್ಮಾನ ಮಾಡ್ದ. ಆ ತೋಟದಲ್ಲಿ ಕೋತಿಗಳಿದ್ವು. ಆ ಕೋತಿಗಳ ಹತ್ರ ಇವನು ಬಂದ. ಬಂದು ಆ ಕೋತಿಗಳ ನಾಯಕನನ್ನ ಕರೆದು, ನೀವೆಲ್ಲ ಈ ತೋಟದಲ್ಲಿ ಸ್ವತಂತ್ರವಾಗಿದ್ದೀರಾ, ನಿಮಗೆ ಬೇಕಾದಷ್ಟು ಹಣ್ಣು ಬೀಜ ಎಲ್ಲವನ್ನು ತಿಂತಿದ್ದೀರಾ, ಕೊಂಬೆಯಿಂದ ಕೊಂಬೆಗೆ ನೆಗೆದು ಆಟ ಎಲ್ಲ ಆಡ್ತಿರ್ತೀರ, ನನಗೆ ಒಂದು ಸಹಾಯ ಮಾಡ್ತೀರಾ ಅಂತ ಕೇಳ್ದ. ಕೋತಿಗಳ ರಾಜ ಖುಷಿಯಿಂದನೇ, ಓ ಧಾರಾಳವಾಗಿ ಮಾಡ್ತೀವಿ ಅಂತ ಹೇಳ್ದ. ತೋಟಗಾರ ಹೇಳ್ದ, ನೀವೆಲ್ಲ ಸೇರಿ ಇಲ್ಲಿರೋ ಮರ ಗಿಡಗಳಿಗೆ ನೀರು ಹಾಕಬೇಕು. ಸಂಜೆ ಬಿಸಿಲು ಕಡಿಮೆ ಆದಮೇಲೆ ನೀರು ಹಾಕಿ, ಹೆಚ್ಚು ನೀರು ಹಾಕಿ, ಆದರೆ ಅನಗತ್ಯವಾಗಿ ನೀರು ಹಾಕಬೇಡಿ ಅಂತ ಹೇಳ್ದ. ನಂತರ ನೆಮ್ಮದಿಯಿಂದ ಅವನು ಕೂಡ ರಜೆಗೆ ಊರಿಗೆ ಹೊರಟ. ಸಂಜೆ ಆಯಿತು. ಕೋತಿಗಳು ನೀರಿನ ಬಿಂದಿಗೆಗಳನ್ನು ತಗೊಂಡು ಕೆಲಸ ಮಾಡಕ್ಕೆ ಶುರು ಮಾಡಿದ್ವು.
ಕೆಲಸ ಮಾಡ್ತಾ ಒಂದೊಂದು ಗಿಡಕ್ಕೂ ನೀರು ಹಾಕ್ತಾ ಇದ್ವು. ಕೋತಿಗಳ ನಾಯಕ ಇತ್ತಲ್ಲ, ಅದು ಬಂದು ಹೇಳ್ತು, ಪ್ರತಿ ಗಿಡಕ್ಕೂ ಅದಕ್ಕೆ ಬೇಕಾದಷ್ಟು ನೀರನ್ನ ನೋಡಿ ಹಾಕಿ, ತೋಟಗಾರ ನಮ್ಮೇಲೆ ನಂಬಿಕೆ ಇಟ್ಕೊಟ್ಟಿದ್ದಾನೆ ಅಂತ ಹೇಳ್ತು. ಪ್ರತಿ ಗಿಡಕ್ಕೂ ಬೇಕಾದಷ್ಟು ನೀರು ಹಾಕಿದ್ದೀವಿ ಅಂತ ತಿಳ್ಕೊಳ್ಳೋದಾದ್ರೂ ಹೇಗೆ ಅಂತ ಕೋತಿಗಳಿಗೆ ಸಮಸ್ಯೆ ಶುರುವಾಯಿತು. ಈ ಸಮಸ್ಯೆನ ಹಿಡಿದು ಎಲ್ಲ ಕೋತಿಗಳು ಕೋತಿಗಳ ನಾಯಕನ ಹತ್ರ ಹೋಗಿ ಕೇಳಿದ್ವು. ಅದಕ್ಕೆ ಕೋತಿಗಳ ನಾಯಕ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಪ್ರತಿ ಗಿಡವನ್ನು ಕಿತ್ತು ದೊಡ್ಡ ಬೇರಿರುವ ಜಾಗಕ್ಕೆ ದೊಡ್ಡ ಜಾಸ್ತಿ ನೀರು, ಚಿಕ್ಕ ಬೇರಿರುವ ಜಾಗಕ್ಕೆ ಸ್ವಲ್ಪ ನೀರು ಹಾಕಿ ಅಂತ ಹೇಳ್ತು. ಎಲ್ಲ ಕೋತಿಗಳು ಹೀಗೆ ಮಾಡಿದ್ವು. ಪ್ರತಿ ಗಿಡವನ್ನು ಕೀಳೋದು, ಬೇರ್ ನೋಡೋದು, ನೀರು ಹಾಕೋದು. ಹೀಗೆ ಪ್ರತಿ ಗಿಡವನ್ನು ಕಿತ್ತು ಕಿತ್ತು ನೋಡಿ ನೀರು ಹಾಕಿದ ಮೇಲೆ ಮೂರು ದಿನಗಳಾದ ಮೇಲೆ ತೋಟಗಾರ ಬಂದ. ತೋಟಗಾರ ಬಂದು ನೋಡ್ತಾನೆ, ಎಲ್ಲ ಗಿಡಗಳು ಬೇರ್ ಮೇಲಾಗಿ ಒಣಗಿ ಬಾಡಿ ಸತ್ತೋಗಿದ್ದಾವೆ. ತೋಟಗಾರನ್ಗೆ ಬಹಳ ಬೇಜಾರಾಯಿತು. ಮತ್ತೆ ತೋಟದ ಕೆಲಸನ ಶುರು ಮಾಡ್ದ. ಮತ್ತೆ ಕಟ್ಟೋದು ಬಹಳ ಕಷ್ಟ. ಮಕ್ಕಳೇ, ಇದರಿಂದ ನೀವೇನು ತಿಳ್ಕೊಂಡ್ರಿ? ನಾವು ಯಾವುದಾದ್ರೂ ಒಂದು ಜವಾಬ್ದಾರಿನ ಯಾರಿಗಾದ್ರೂ ವಹಿಸುವಾಗ ಅವರಿಗೆ ಆ ಜವಾಬ್ದಾರಿ ತಗೊಳ್ಳೋ ಯೋಗ್ಯತೆ ಇದೆಯಾ, ಅದನ್ನು ನಿಭಾಯಿಸುವ ಸಾಮರ್ಥ್ಯ ಇದೆಯಾ ಅನ್ನೋದನ್ನ ನೋಡಿ ಕೊಡಬೇಕು ಜವಾಬ್ದಾರಿನ. ಹಾಗೂ ಜವಾಬ್ದಾರಿ ತಗೊಳ್ಳೋವಾಗ ನಮಗೆ ಅವರು ಕೊಟ್ಟ ಜವಾಬ್ದಾರಿನ ಸಮರ್ಥವಾಗಿ ನಿಭಾಯಿಸೋಕ್ಕಾಗತ್ತಾ ಅಂತ ಯೋಚನೆ ಮಾಡಿ ತಗೋಬೇಕು. ಕತೆ ಹೇಗಿತ್ತು? ಮತ್ತೆ ಇನ್ನೊಂದು ಕತೆ ಜೊತೆ ಬರ್ತೀನಿ.